Hello friends, I am Guru Prasad. I welcome you all for my today's video class on properties of indifference curve. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳು ಅಥವಾ ಉಪೇಕ್ಷಿತ ವಕ್ರರೇಖೆಯ ಲಕ್ಷಣಗಳನ್ನು ಇವತ್ತಿನ ಒಂದು ವಿಡಿಯೋ ಕ್ಲಾಸ್ದಲ್ಲಿ ನೋಡೋಣ. ಈಗಾಗಲೇ ನಾವು ಹಿಂದಿನ ಒಂದು ತರಗತಿಯಲ್ಲಿ ಉಪೇಕ್ಷಿತ ವಕ್ರರೇಖೆ ಎಂದರೇನು, ಅದರ ಅರ್ಥ ನೋಡಿದ್ದೀವಿ, ಅದರ ವಿಶ್ಲೇಷಣೆ ನೋಡಿದ್ದೀವಿ, ಉಪೇಕ್ಷಿತ ವಕ್ರರೇಖೆ ಯಾವ ರೀತಿಯಾಗಿರುತ್ತೆ ಅಂತ ನೋಡಿದ್ದೀವಿ. ಅದು ಉಪೇಕ್ಷಿತ ವಕ್ರರೇಖೆ ಕಾನ್ವೆಕ್ಸ್ ಆಗಿರೋದಕ್ಕೆ ಕಾರಣ marginal diminishing marginal rate of substitution ಅನ್ನೋದನ್ನು ಕೂಡ ನೋಡಿದ್ದೀವಿ. ಸೊ ಇಷ್ಟೆಲ್ಲ ನೋಡಿದ ಮೇಲೆ ಇವತ್ತು ನಾವು ಉಪೇಕ್ಷಿತ ವಕ್ರರೇಖೆಯ ಲಕ್ಷಣಗಳನ್ನು ನೋಡೋಣ. ಆ ಲಕ್ಷಣಗಳನ್ನು ನೋಡೋಕ್ಕಿಂತ ಮುಂಚೆ ಉಪೇಕ್ಷಿತ ವಕ್ರರೇಖೆ ಅಂದರೆ ಏನು ಅಂತೇಳಿ ನಾನು ಮತ್ತೊಮ್ಮೆ ಹೇಳಬೇಕು ಅಂದ್ಕೊತೀನಿ. ಒಂದೇ ಪ್ರಮಾಣದ ತೃಪ್ತಿಯನ್ನು ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಗಳನ್ನು ಸೂಚಿಸುವ ರೇಖೆಯು ಉದಾಸೀನ ವಕ್ರರೇಖೆ ಅಥವಾ ಉಪೇಕ್ಷಿತ ವಕ್ರರೇಖೆಯಾಗಿರುತ್ತದೆ. It means indifference curve shows the different combinations of two goods in which consumers get equal satisfaction, or indifference curve is the combination of two goods which gives same level of satisfaction ಅಂತ ಕೂಡ ಹೇಳ್ಬೋದು. ಸೊ ಅದನ್ನು ಈಗಾಗಲೇ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ರೇಖಾಚಿತ್ರದ ಮೂಲಕ ನೋಡಿದ್ದೀವಿ. ಈಗ ಅದರ ಲಕ್ಷಣಗಳೇನಿರುತ್ತೆ ಇಂಡಿಫರೆನ್ಸ್ ಕರ್ವ್ಸ್ದು ಅನ್ನೋದನ್ನು ನೋಡೋಣ ಈ ಒಂದು ವಿಡಿಯೋದಲ್ಲಿ. ಮೊದಲನೇ ಲಕ್ಷಣ, higher indifference curve represents higher level of satisfaction than lower indifference curve. ಅಂದರೆ ಎತ್ತರದ ಔದಾಸೀನ್ಯ ವಕ್ರರೇಖೆಯು ಕೆಳಭಾಗದ ಔದಾಸೀನ್ಯ ವಕ್ರರೇಖೆಗಿಂತ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ಪ್ರತಿನಿಧಿಸುತ್ತದೆ. ಸೊ ಈ ಒಂದು ರೇಖಾಚಿತ್ರದಲ್ಲಿ, ಕೆಳಗೆ ಕೊಟ್ಟಿರ್ತಕ್ಕಂಥ ರೇಖಾಚಿತ್ರದಲ್ಲಿ ಓ ಎಕ್ಸ್ ಅಕ್ಷದಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಎಕ್ಸ್ ವಸ್ತುವನ್ನು ಅಳತೆ ಮಾಡಿದ್ದೀವಿ. ಓ ವೈ ಅಕ್ಷದಲ್ಲಿ ವೈ ವಸ್ತುವನ್ನು ಅಳತೆ ಮಾಡಿದ್ದೀವಿ. ಈಗ I C one ಮತ್ತು I C to ಅಂತಕ್ಕಂಥವು ಎರಡು ಇಂಡಿಫರೆನ್ಸ್ ಕರ್ವ್ಸ್ ಇವೆ. ಇಲ್ಲಿ I C one ಕೆಳಗಿರ್ತಕ್ಕಂಥ ಒಂದು ಇಂಡಿಫರೆನ್ಸ್ ಕರ್ವ್ ಆಗಿದೆ, I C to ಇದು ಮೇಲೆ ಇರ್ತಕ್ಕಂಥ ಇಂಡಿಫರೆನ್ಸ್ ಕರ್ವ್ ಆಗಿದೆ. ಇಲ್ಲಿ ಹೇಳಬೇಕು ಅನ್ನೋದೇನೆಂದರೆ, ಮೇಲೆ ಇರ್ತಕ್ಕಂಥ indifference curve I C two ಹೆಚ್ಚಿನ ಒಂದು ತೃಪ್ತಿಯನ್ನು ನೀಡುತ್ತೆ I C ಒನ್ಗಿಂತನೂ. ಅಂದರೆ I C one ಕಡಿಮೆ ತೃಪ್ತಿಯನ್ನು ನೀಡ್ತಾ ಇದೆ I C ಟೂಗಿಂತ. ಸೊ ಹೈಯರ್, ಇದಕ್ಕಿಂತನೂ ಮೇಲೆ ಇನ್ನೊಂದು ಇಂಡಿಫರೆನ್ಸ್ ಕರ್ವ್ ಇತ್ತು ಅಂತ ಹೇಳಿದರೆ I C three ಅಂತೇಳಿ, ಅದು ಎರಡಕ್ಕಿಂತನೂ I C ಒನ್ಗಿಂತನೂ I C ಟೂಗಿಂತನೂ ಹೆಚ್ಚಿನ ಒಂದು ತೃಪ್ತಿಯನ್ನು ನೀಡ್ತಾ ಇರುತ್ತೆ, ರೈಟ್. ಈ ಒಂದು ರೇಖೆಗಳ ಮೇಲೆ ನಾವು ಇಲ್ಲಿ ಆರನ್ನು ನೋಡ್ತಾ ಇದ್ದೀವಿ, ಇಲ್ಲಿ ಎಸ್ ಅನ್ನು ನೋಡ್ತಾ ಇದ್ದೀವಿ. ಈಗ ಒಬ್ಬ ಅನುಭೋಗಿ ಯಾವುದನ್ನು ಪ್ರಿಫರ್ ಮಾಡ್ತಾನೆ? ಆರ್ ಬಿಂದುವನ್ನು ಪ್ರಿಫರ್ ಮಾಡ್ತಾನೆ. ಯಾಕಂದರೆ ಇಲ್ಲಿ ಹೆಚ್ಚಿನ ಒಂದು ಪ್ರಮಾಣದ ವಾಯ್ ಸರಕು ಸಿಗ್ತಾ ಇದೆ ಮತ್ತು ಎಕ್ಸ್ ಸರಕು ಕೂಡ ಸಿಗ್ತಾ ಇದೆ. So consumer always prefers to go for higher indifference curve than for lower indifference curve, so that he gets maximum satisfaction.
Right? Now, second in, uh, property of indifference curve is an indifference curve cannot be a vertical line or horizontal line. ಅಂದರೆ ಔದಾಸೀನ್ಯ ವಕ್ರರೇಖೆ ಲಂಬರೇಖೆ ಅಂತಾಗಲಿ ಅಥವಾ ಸಮತಲ ರೇಖೆ ಅಂತಾಗಲಿ ಇರಲು ಸಾಧ್ಯವಿಲ್ಲ. ಇದು ಲಂಬರೇಖೆ ಅಂತ ಹೇಳ್ತೀವಿ, ಇದು ಸಮತಲ ರೇಖೆ ಅಂತ ಹೇಳ್ತೀವಿ. This is vertical line and this is horizontal. Already I told you, along O X axis we are measuring X commodity and along O Y axis we are measuring Y commodity. And here the important property what we are talking about is indifference curve cannot be vertical line or horizontal line. If it were so, it would be contrary to the principles of indifference curve analysis. ಹೀಗಿತ್ತು ಅಂತ ಹೇಳಿದರೆ ಔದಾಸೀನ್ಯ ವಕ್ರರೇಖೆಯ ವಿಶ್ಲೇಷಣೆಗೆ ಅದೊಂದು ಕಾಂಟ್ರರಿ ಆಗಿರುತ್ತೆ. See, the point R here, the point R represents greater combination of commodities than the point S. ಎಸ್ಗಿಂತನೂ ಇಲ್ಲೇನು ತೋರಿಸ್ತಾ ಇದೆ, ಎಸ್ಗಿಂತನೂ ಆರ್ ಬಿಂದುವಿನಲ್ಲಿ ನಾವೇನು ನೋಡ್ಬೋದು, ಹೆಚ್ಚಿನ ಪ್ರಮಾಣದ ಸರಕುಗಳ ಸಂಯೋಜನೆಯನ್ನು ಕಾಣ್ಬೋದು. The consumer gets N N one, ಇಲ್ಲಿ ಎನ್ ಎನ್ ಒನ್ ಇಷ್ಟು ಪ್ರಮಾಣದ ಹೆಚ್ಚಿಗೆ ಸರಕನ್ನು ಆತ ಪಡೆದುಕೊಳ್ತಾನೆ. More of commodities commodity N N one ಪ್ರಮಾಣದ ವಾಯ್ ಸರಕನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಳ್ತಾನೆ. ಆದರೆ ಎಮ್ ಸರಕಿನ ಎಕ್ಸ್ ಸರಕಿನ ಯಾವುದೇ ತ್ಯಾಗವನ್ನು ಆತ ಮಾಡೋದಿಲ್ಲ. The consumer will obviously prefer R to S. This is contradictory to the principle of indifference curves. All the points on an indifference curve must give the same level of satisfaction. ಎಲ್ಲವೂ ಒಂದೇ ರೀತಿಯಾದಂಥ ತುಷ್ಟಿಗುಣವನ್ನು ನೀಡಬೇಕು. ಆದರೆ ಈ ಒಂದು ರೇಖಾಚಿತ್ರದಲ್ಲಿ ನೋಡಿದಾಗೆ ಕನ್ಸ್ಯೂಮರ್ ಎಮ್ನ ತ್ಯಾಗ ಮಾಡೋ, ಎಕ್ಸ್ ಸರಕನ್ನು ತ್ಯಾಗ ಮಾಡೋದಕ್ಕೆ ತಯಾರಿಲ್ಲ. ಆತ ನಿರ್ದಿಷ್ಟ ಪ್ರಮಾಣದಲ್ಲಿ ಎಕ್ಸ್ ಸರಕನ್ನು ಪಡೆದುಕೊಳ್ತಾ ಇದ್ದಾನೆ. ಸೊ ಆತ ಎಸ್ ಕಾಂಬಿನೇಷನ್ ಆದರೂ ತೊಗೋಬೋದು, ಇಲ್ಲ ಆರ್ ಕಾಂಬಿನೇಷನ್ ಆದರೂ ತೊಗೋಬೋದು, ಆತನಿಗೆ ಏನೂ ವ್ಯತ್ಯಾಸ ಆಗ್ತಾ ಇಲ್ಲ. ಸೊ ಆದರೆ ಇದು ಇಂಡಿಫರೆನ್ಸ್ ಕರ್ವ್ ಅನಾಲಿಸಿಸ್ ವಿಶ್ಲೇಷಣೆಗೆ ವಿರುದ್ಧವಾಗಿದೆ. ಅದಕ್ಕೆ ಏನು ಹೇಳ್ತೀವಿ, ಇಂಡಿಫರೆನ್ಸ್ ಕರ್ವ್ ವರ್ಟಿಕಲ್ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಮುಂದಿನದಾಗಿ ಅದು ಹಾರಿಜಾಂಟಲ್ ಆಗಿರೋದಕ್ಕೂ ಕೂಡ ಸಾಧ್ಯ ಇಲ್ಲ, ಹಾರಿಜಾಂಟಲ್ ಆಗಿರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸೇಮ್ ಕೇಸ್ ಇಲ್ಲಿದೆ. ಇಲ್ಲೇನಾಗ್ತಾಯಿದೆ, ನಿರ್ದಿಷ್ಟ ಪ್ರಮಾಣದ ಈ ವಾಯು ಸರಕನ್ನು ಆತ ಪಡೆದುಕೊಳ್ತಾ ಇದ್ದಾನೆ. ಆತ ಆರ್ ಬಿಂದುವಿನಲ್ಲಾಗಲಿ ಅಥವಾ ಎಸ್ ಬಿಂದುವಿನಲ್ಲಾಗಲಿ ಒಂದೇ ರೀತಿಯಾದಂಥ ಸ್ಯಾಟಿಸ್ಫ್ಯಾಕ್ಷನ್ನ ಪಡ್ಕೊಳ್ಳೋದಿಲ್ಲ. ಯಾಕಂದರೆ ಇಲ್ಲಿ ಕೇವಲ ಎಮ್ ಸರಕಿನ ಹೆಚ್ಚಿನ ಪ್ರಮಾಣದಲ್ಲಿ ಆತ ಎಸ್ ಬಿಂದುವಿನಲ್ಲಿ ಪಡೆದುಕೊಳ್ತಾ ಇದ್ದಾನೆ, ರೈಟ್? ಆರ್ ಬಿಂದುವಿನಲ್ಲಿ ಕಡಿಮೆ ಪ್ರಮಾಣದ ಎಕ್ಸ್ ಸರಕನ್ನು ಪಡ್ಕೊಳ್ತಾ ಇದ್ದಾನೆ. ಆ ಕಾರಣದಿಂದ ಆತ ಎಸ್ ಬಿಂದುವನ್ನು ಪ್ರಿಫರ್ ಮಾಡ್ತಾನೆ. ಆತನಿಗೆ ಎರಡು ಆಪ್ಷನ್ಸ್ ಇದೆ ಮತ್ತು ಎಸ್ ಬಿಂದುವಿನಲ್ಲಿ ಹೆಚ್ಚಿನ ತೃಪ್ತಿಯನ್ನು ಆತ ಅಲ್ಲಿ ಪಡ್ಕೊಳ್ತಾನೆ. ಇಲ್ಲಿ ಯಾವುದೇ ರೀತಿಯಾದಂಥ ಯ ವಾಯು ಸರಕನ್ನು ತ್ಯಾಗ ಮಾಡುವ ಒಂದು ಅವಶ್ಯಕತೆ ಇಲ್ಲ. ಆ ಕಾರಣಕ್ಕೆ ಇದು ಔದಾಸೀನ್ಯ ವಕ್ರರೇಖೆ ನಿಯಮಗಳಿಗೆ ವಿರುದ್ಧವಾಗಿದೆ.
ಆದ್ದರಿಂದ ಅದು ಹಾರಿಜಾಂಟಲ್ ಕೂಡ, ಸಮತಲ ರೇಖಾ ರೇಖೆಯಂತಾಗಿರಲು ಸಾಧ್ಯ ಇಲ್ಲ ಅಂತ ಹೇಳ್ತೀವಿ. ಸೊ ಮುಂದಿನದಾಗಿ an indifference curve cannot be a downward sloping straight line. ಹಿಂಗೆ ಸ್ಟ್ರೇಟ್ ಲೈನ್ ಇತ್ತು ಅಂತ ಹೇಳಿದರೆ ಏನು ಹೇಳ್ತೀವಿ ನಾವು? Marginal rate of substitution constant ಆಗಿದೆ ಅಂತ ಹೇಳ್ತೀವಿ. So marginal rate of substitution is constant in case of this curve. ಈ ಒಂದು ರೇಖೆಯಲ್ಲಿ ನೋಡಿದಾಗೆ ಏನು ನೋಡ್ತಾ ಇದ್ವಿ? ಸ್ಟ್ರೇಟ್ ಲೈನ್ ಇದೆ, marginal rate of substitution constant ಆಗಿದೆ. ಸೊ ಹೀಗಿರೋದಕ್ಕೆ ಸಾಧ್ಯ ಇಲ್ಲ. ಇಂಡಿಫರೆನ್ಸ್ ಕರ್ವ್ದಲ್ಲಿ ನಾವು ಏನು ನೋಡ್ತೀವಿ? ಡಿಮಿನಿಷಿಂಗ್ ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ನ ನೋಡ್ತೀವಿ. So diminishing marginal rate of substitution ಇದ್ದಾಗ ಇಂಡಿಫರೆನ್ಸ್ ಕರ್ವ್ ಏನಾಗಿರುತ್ತೆ? ಕಾನ್ವೆಕ್ಸ್ ಆಗಿರುತ್ತೆ. So indifference curve is never and downward sloping straight line, right? Next important property ಅಂತ ಹೇಳಿದ್ರೆ indifference curve cannot be positively sloped. It indicates, ಒಂದು ವೇಳೆ ಔದಾಸೀನ್ಯ ವಕ್ರರೇಖೆಯು ಧನಾತ್ಮಕ ಇಳಿಜಾರ ಇಳಿಜಾರನ್ನು ಹೊಂದಿರಲು ಸಾಧ್ಯವಿಲ್ಲ, ಅಥವಾ ಅದ ಔದಾಸೀನ್ಯ ವಕ್ರರೇಖೆಯ ವಕ್ರರೇಖೆಯ ಇಳಿಜಾರು ಧನಾತ್ಮಕವಾಗಿರಲು ಸಾಧ್ಯ ಇಲ್ಲ, ಅಂದರೆ ಇದು ಪಾಸಿಟಿವ್ ಸ್ಲೋಪ್ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಮತ್ತೊಂದು ಪ್ರಾಪರ್ಟಿ, ಇನ್ನೊಂದು ಲಕ್ಷಣ ಅದರದ್ದು. Because it indicates that the consumer prefers more units of both the commodities, which is not feasible in indifference curve analysis. ಏನು ತೋರಿಸ್ಕೊಡ್ತಾ ಇದೆ ಅಂತ ಹೇಳಿದರೆ, ಇದೇನು ತೋರಿಸ್ಕೊಡುತ್ತೆ ಈ ರೇಖೆ? ಅನುಭೋಗಿ ಎರಡೂ ಸರಕುಗಳನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಯಸ್ತಾ ಇದ್ದಾನೆ ಅಂತ, ರೈಟ್? ಅದು ಇಂಡಿಫರೆನ್ಸ್ ಕರ್ವ್ ಅನಾಲಿಸಿಸ್ಗೆ ವಿರುದ್ಧ ಆಗಿದ್ದು, ಇರ್ತಕ್ಕಂಥ ತನ್ನ ಬಳಿ ಇರ್ತಕ್ಕಂಥ ಅನುಭೋಗಿ ತನ್ನ ಬಳಿ ಇರ್ತಕ್ಕಂಥ ಸಂಪನ್ಮೂಲಗಳನ್ನು ಬಳಸಿ ವಿವಿಧ ಸಂಯೋಜನೆಗಳನ್ನು ಪಡ್ಕೋಬಹುದು. ಒಂದನ್ನು ಪಡ್ಕೋಬೇಕು ಅಂದರೆ ಇನ್ನೊಂದನ್ನು ತ್ಯಾಗ ಮಾಡಬೇಕಾಗತ್ತೆ ಇಂಡಿಫರೆನ್ಸ್ ಕರ್ವ್ ವಿಶ್ಲೇಷಣೆಯಲ್ಲಿ. ಆದರೆ ಇಲ್ಲಿ ನೋಡಿದ್ರೆ ಈ ರೇಖೆಯನ್ನು ತೋರಿಸ್ತಾ ಇದೆ, ಎರಡು ವಾಯ್ ವಸ್ತು ಆಗಲಿ ಎಕ್ಸ್ ವಸ್ತು ಆಗಲಿ ಎರಡನ್ನೂ ಹೆಚ್ಚಿಗೆ ಪಡ್ಕೋಬೇಕು ಅಂತ ಹೇಳಿ ಅನುಭೋಗಿ ಬಯಸ್ತಾ ಇದ್ದಾನೆ ಅನ್ನೋದನ್ನು ತೋರಿಸ್ತಾ ಇದೆ. ಆ ಕಾರಣದಿಂದ ಇದು ಇಂಡಿಫರೆನ್ಸ್ ಕರ್ವ್ ಈ ಥರ ಪಾಸಿಟಿವ್ ಆಗಿ ಸ್ಲೋಪ್ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು, ರೈಟ್? ಮುಂದಿನದಾಗಿ an indifference curve must be convex to the origin and not concave. Convex ಪಿನ್ನ ಮಧ್ಯೆ ಆಗಿರಬೇಕು, ನಿಮ್ನ ಮಧ್ಯೆ ಅಲ್ಲ. ಪಿನ್ನ ಮಧ್ಯೆ ಅಂದರೆ ಏನು? ಡಿಮಿನಿಷಿಂಗ್ ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ನ ಇಂಡಿಕೇಟ್ ಮಾಡುತ್ತೆ. ಇದು ಡಿಮಿನಿಷಿಂಗ್ ಅಲ್ಲ, ಇದು ಇನ್ಕ್ರೀಸಿಂಗ್ ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ನ ಇಂಡಿಕೇಟ್ ಮಾಡುತ್ತೆ. ಒಂದು ಸರಕನ್ನು ಹೆಚ್ಚಿಗೆ ಪಡ್ಕೋಬೇಕು ಅಂತ ಹೇಳಿದಾಗ ಇನ್ನೊಂದು ಸರಕನ್ನು ತ್ಯಾಗ ಮಾಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗ್ತಾ ಹೋಯಿತು ಅಂತ ಹೇಳಿದರೆ, ರೈಟ್, ಮೊದಲು ಫೋರ್ ಯೂನಿಟ್ನಷ್ಟು ತ್ಯಾಗ ಮಾಡ್ತೀವಿ ಎಕ್ಸ್ ಸರಕನ್ನು, ಆಮೇಲೆ ಸಾರಿ ವಾಯ್ ಸರಕನ್ನು, ಆಮೇಲೆ ಎಕ್ಸ್ ಸರಕನ್ನು ಒಂದು ಘಟಕ ಪಡ್ಕೊತೀವಿ, ಆಮೇಲೆ ತ್ರೀ ಯೂನಿಟ್ಸ್ ತ್ಯಾಗ ಮಾಡ್ತೀವಿ, ಆಮೇಲೆ ಟೂ ಯೂನಿಟ್ಸ್ ತ್ಯಾಗ ಮಾಡ್ತೀವಿ. ಹಿಂದಿನ ಒಂದು ವಿಡಿಯೋನ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ತ್ಯಾಗ ಮಾಡ್ತಕ್ಕಂಥ ಪ್ರಮಾಣ, ಹೆಚ್ಚುವರಿ ಒಂದು ಘಟಕದ ಎಕ್ಸ್ ಸರಕನ್ನು ಪಡ್ಕೊಳ್ಳಲು ವಾಯ್ ಸರಕನ್ನು ತ್ಯಾಗ ಮಾಡ್ತಕ್ಕಂಥ ಪ್ರಮಾಣ ಕಡಿಮೆ ಆಗ್ತಾ ಹೋಯಿತು ಅಂತ ಹೇಳಿದರೆ ಅದನ್ನು diminishing marginal rate of substitution ಅಂತ ಕರಿತೀವಿ. So diminishing marginal rate of substitution ಇದ್ದಾಗ, ಇಳಿಮುಖ ಸೀಮಾಂತ ಬದಲಿಕೆಯ ದರ ಇದ್ದಾಗ ಯಾವತ್ತು ಇಂಡಿಫರೆನ್ಸ್ ಕರ್ವ್ ಏನಾಗಿರುತ್ತೆ, ಭಿನ್ನ ಮಧ್ಯೆ ಆಗಿರುತ್ತೆ. ಯಾವತ್ತು ಇಂಡಿಫರೆನ್ಸ್ ಕರ್ವ್ ಹೀಗೆ ಇರಬೇಕು, ಹೀಗಿರೋದಕ್ಕೆ ಸಾಧ್ಯ ಇಲ್ಲ. ಹೀಗಂದರೆ ಯಾಕಿದು ಈ ಥರ ನಿಮ್ನ ಮಧ್ಯೆ ಆಗಿದೆ ಅಂತ ಹೇಳಿದರೆ, ಇಲ್ಲಿ ನಾವು ಇನ್ಕ್ರೀಸಿಂಗ್ ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ನ ನೋಡ್ತಾ ಇದ್ದೀವಿ. Increasing marginal rate of substitution, ಹೆಚ್ಚುತ್ತಿರುವ ಸೀಮಾಂತ ಬದಲಿಕೆಯ ದರ, ತ್ಯಾಗ ಮಾಡ್ತಕ್ಕಂಥ ಪ್ರಮಾಣ, ಎಕ್ಸ್ ಸರಕನ್ನು ಹೆಚ್ಚಿಗೆ ಪಡ್ಕೋಬೇಕು ಅಂತ ಹೇಳಿದಾಗ ವಾಯ್ ಸರಕಿನ ಸರಕನ್ನು ತ್ಯಾಗ ಮಾಡ್ತಕ್ಕಂಥ ಪ್ರಮಾಣ ಹೆಚ್ಚಾಗ್ತಾ ಹೋಯಿತು ಅಂತ ಹೇಳಿದರೆ ನಾವು ಅದನ್ನು ಏನಂತ ಕರಿತೀವಿ, increasing marginal rate of substitution ಅಂತ ಕರಿತೀವಿ. Increasing marginal rate of substitution. So this is not possible, ಇದು ಈ ಥರ ಇರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಕಲ್ಪನೆ ಇಂಡಿಫರೆನ್ಸ್ ಕರ್ವ್ ಅನಾಲಿಸಿಸ್ದು. ಮುಂದಿನದಾಗಿ, An indifference curve cannot have a bulge as shown below. ಔದಾಸೀನ್ಯ ವಕ್ರರೇಖೆಯು ಉಬ್ಬು ತಗ್ಗುಗಳನ್ನು ಹೊಂದಿರುವುದಿಲ್ಲ. ನೋಡಿರಿ, ಇಂಡಿಫರೆನ್ಸ್ ಕರ್ವ್ ಯಾಕೆ ಈ ಥರ ಇರುವುದಿಲ್ಲ ಅಂತ ಹೇಳಿದರೆ, ಇಲ್ಲಿ ನೋಡಿ, ಎರಡು ಕಡೆ ನಾವು ಕಾನ್ವೆಕ್ಸ್ ಕರ್ವ್ನ ನೋಡ್ತಾ ಇದ್ದೀವಿ, ಇಲ್ಲಿ ಮತ್ತು ಇಲ್ಲಿ. ಇಂಡಿಫರೆನ್ಸ್ ಕರ್ವ್ ಕಾನ್ಕೇವ್ ಆಗಿರೋದಕ್ಕೆ ಸಾಧ್ಯ ಇಲ್ಲ, ನಿಮ್ನ ಮಧ್ಯೆ ಆಗಿರೋದಕ್ಕೆ ಸಾಧ್ಯ ಇಲ್ಲ, ಪಿನ್ನ ಮಧ್ಯೆ ಆಗಿರುತ್ತೆ. ಸೊ ಇಲ್ಲಿ ಇಲ್ಲೊಂದು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ನೋಡ್ತಾ ಇದ್ದೀವಿ, ಇಲ್ಲಿ ನೋಡ್ತಾ ಇದ್ದೀವಿ, ಮತ್ತು ಇಲ್ಲಿ ಕಾನ್ಕೇವ್ ಕರ್ವ್ನ ನೋಡ್ತಾ ಇದ್ದೀವಿ. ಸೊ ಈ ರೀತಿ ಆಗಿರೋದಕ್ಕೆ ಸಾಧ್ಯ ಇಲ್ಲ indifference curve, right? See what happens if an indifference curve has a bulge, right? It is clear that the marginal rate of substitution is not diminishing consistently. It means the consumer is behaving erratically. ಅನುಭೋಗಿ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇದ್ದಾನೆ. ಇಲ್ಲಿ ನಿರಂತರವಾಗಿ ಏನು ಮಾರ್ಜಿನಲ್ ರೇಟ್ ಆಫ್ ಸಬ್ಸ್ಟಿಟ್ಯೂಷನ್ ಕಡಿಮೆ ಆಗ್ತಾ ಇಲ್ಲ. So marginal rate of substitution ನಿರಂತರವಾಗಿ ಕಡಿಮೆ ಆಗ್ತಾ ಹೋಯಿತು ಅಂತೇಳಿದರೆ ಇಂಡಿಫರೆನ್ಸ್ ಕರ್ವ್ ಕಾನ್ವೆಕ್ಸ್ ಆಗಿರ್ತಿತ್ತು. ಇಲ್ಲಿ ಒಂದು ಸಾರಿ ಕಾನ್ವೆಕ್ಸ್ ಆಗಿದೆ, ಒಂದು ಸಾರಿ ಕಾನ್ಕೇವ್ ಆಗಿದೆ. So the consumer is behaving irrationally ಅಥವಾ ಇರಾಟಿಕಲಿ ಅಂತ ಹೇಳ್ತೀವಿ, right? So this is not and this is not a condition of indifference curve ಅಂತ ಹೇಳ್ಬೋದು. ಮುಂದಿನದಾಗಿ, and indifference curve indifference curves are not downward slope are downward sloping from left to right and are convex to the origin. ಔದಾಸೀನ್ಯ ವಕ್ರರೇಖೆಯು ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತದೆ.
as shown in the diagram. See, ಎಡದಿಂದ from left side to right side, ಎಡದಿಂದ ಬಲಕ್ಕೆ ಇಳಿಮುಖವಾಗಿರುತ್ತೆ. ಇದನ್ನು ಬಿಟ್ಟು ಬೇರೆ ರೀತಿಯಾಗಿ ಇರೋದಿಲ್ಲ, ಅದು ಕಾನ್ವೆಕ್ಸ್ ಆಗಿಯೇ ಇರುತ್ತೆ. And indifference curve has a negative slope. The reason underlying this property is that if the consumer has to stay at the same level of satisfaction, the quantity of one commodity must decrease when the quantity of another commodity increases. ಯಾಕೆ ಈ ಥರ ಇದೆ ಅಂತ ಹೇಳಿದರೆ, ಒಂದೇ ರೀತಿಯಾದಂಥ ತೃಪ್ತಿಯನ್ನು, ತುಷ್ಟಿಗುಣವನ್ನು ಹೊಂದಬೇಕು ಅಂತ ಹೇಳಿದರೆ ಅನುಭೋಗಿ ಒಂದು ಸರಕಿನ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅಂತ ಹೇಳಿದಾಗ ಇನ್ನೊಂದು ಸರಕನ್ನು ಆತ ತ್ಯಾಗ ಮಾಡಲೇಬೇಕಾಗತ್ತೆ. ಆ ಕಾರಣದಿಂದ ಇದು ಎಡದಿಂದ ಬಲಕ್ಕೆ ಸ್ಲೋಪ್ ಆಗಿರುತ್ತೆ ಅಂತ ಹೇಳ್ತೀವಿ. ಮುಂದಿನದಾಗಿ indifference curve cannot be parallel. Indifference curves cannot be parallel, may not be parallel, right? ಔದಾಸೀನ್ಯ ವಕ್ರರೇಖೆಗಳು ಸಮಾನಾಂತರವಾಗಿರಬೇಕಂತೇನಿಲ್ಲ, ಅಂದರೆ ಅವು ಪ್ಯಾರಲಲ್ ಆಗಿರಬೇಕು ಅನ್ನೋದು ಏನೂ ಇಲ್ಲ. ಪ್ಯಾರಲಲ್ ಅಂದ್ರೇನು? ಸಮಾಂತರವಾಗಿರೋದು. ಈಗ ಇದಕ್ಕೆ ಇದು, ಇದಕ್ಕೆ ಇದು, ಈ ಥರ ಸಮಾಂತರವಾಗಿರಬೇಕು ಅಂತೇನಿಲ್ಲ, ಅದು ಹೇಗೆ ಬೇಕಾದರೂ ಇರ್ಬೋದು. ಇಲ್ಲಿ ಡಯಾಗ್ರಾಮ್ದಲ್ಲಿ ತೋರಿಸ್ದಾಗೆ I C one, I C two, I C three ಅಂತ ಏನು ಕರ್ವ್ಸ್ ನಾನು ನೋಡ್ತಾ ಇದ್ದೀನಿ, ಹೇಗೂ ಇರ್ಬೋದು ಅದು. If they are parallel, the diminishing marginal rate of substitution is the same on all the indifference curves. As the consumer goes for a higher budget line and a higher indifference curve, the marginal rate of substitution will diminish, but need not be at the same rate. It can be different, right? So ಇದು ಇನ್ನೊಂದು property. Indifference curve will not touch either axis, either x axis or y axis. ಔದಾಸೀನ್ಯ ವಕ್ರರೇಖೆಯು O X ಅಕ್ಷವನ್ನಾಗಲಿ ಅಥವಾ O Y ಅಕ್ಷವನ್ನಾಗಲಿ ಸ್ಪರ್ಶಿಸುವುದಿಲ್ಲ. ಇದು ಒಂದು ಮಹತ್ವ ಮಹತ್ತರವಾದಂತಹ ಒಂದು ಗುಣಲಕ್ಷಣವಾಗಿದೆ. ಸೊ ಉಪೇಕ್ಷಿತ ವಕ್ರರೇಖೆಯ ಪ್ರಮುಖ ಲಕ್ಷಣ ಇದು. O X ಸಮತಲ ರೇಖೆಯನ್ನಾಗಲಿ ಅಥವಾ O Y ಲಂಬಾಕ್ಷವನ್ನಾಗಲಿ ಸ್ಪರ್ಶಿಸೋದಿಲ್ಲ. ಉಪೇಕ್ಷಿತ ರೇಖೆಯು ಯಾವುದೇ ಒಂದು ಅಕ್ಷವನ್ನು ಸ್ಪರ್ಶಿಸಿದರೆ ಅನುಭೋಗಿಯು ಒಂದೇ ಸರಕನ್ನು ಅನುಭವಿಸುತ್ತಾನೆ, ಹೌದಾ ಎಂದು ಸೂಚಿಸ್ತದೆ ಸೂಚಿಸ್ತದೆ. ಇದು ವಿಶ್ಲೇಷಣೆಯಲ್ಲಿ ಅಸಂಗತವಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಕೆಳಗಿನ ಒಂದು ಈ ರೇಖಾಚಿತ್ರಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಏನಂತ ಹೇಳಿದರೆ ಅದು ಎಕ್ಸ್ ಆ್ಯಕ್ಸಿಸ್ಗೂ ಟಚ್ ಆಗೋದಿಲ್ಲ ಮತ್ತು ವೈ ಆ್ಯಕ್ಸಿಸ್ಗೂ ಟಚ್ ಆಗಬಾರ್ದು, right? So this is one of the important property of indifference curve. ಏನಾಗತ್ತೆ, ಯಾವ ರೇಖೆ ಒಂದು ಕಡೆ ಟಚ್ ಆಗುತ್ತೋ ನಾವು ಏನು ಹೇಳ್ತೀವಿ ಅಲ್ಲಿ, ಆ ಎಕ್ಸ್ ವಸ್ತುವನ್ನು ಇಷ್ಟು ಪ್ರಮಾಣದಲ್ಲಿ ತಗೊಳ್ತಾನೆ ಆತ, ಸೊ ಅದು ನಿರ್ದಿಷ್ಟವಾಗಿರುತ್ತೆ ಅನ್ನೋ ಒಂದು ಕಲ್ಪನೆಯನ್ನು ಮಾಡ್ಕೋಬೇಕಾಗತ್ತೆ. ಆ ಕಾರಣಕ್ಕೆ ಯಾವುದೇ ಒಂದು ಎಕ್ಸೆಸ್ಗೆ ಔದಾಸೀನ್ಯ ವಕ್ರರೇಖೆ ಸ್ಪರ್ಶನೆ ಸ್ಪರ್ಶ ಮಾಡೋದಿಲ್ಲ. ಮುಂದಿನದಾಗಿ indifference curves cannot intersect each other. ಔದಾಸೀನ್ಯ ವಕ್ರರೇಖೆಗಳು ಪರಸ್ಪರ ಛೇದಿಸುವುದಿಲ್ಲ ಅಂತ ಹೇಳ್ತೀವಿ. ಅಂದರೆ because indifference two indifference curves never intersect one another because they represent two different sets of combinations of two goods providing unequal level of satisfaction. ಬೇರೆ ಬೇರೆ ರೀತಿಯಾದಂಥ ತೃ ತುಷ್ಟಿಗುಣವನ್ನು, ತೃಪ್ತಿಯನ್ನು ಎರಡು ಇಂಡಿಫರೆನ್ಸ್ ಕರ್ವ್ ನೀಡ್ತಾ ಇರುತ್ತೆ. ಇಲ್ಲಿ ನೋಡಿ, I C to ಏನಿದೆ ಇದು I C ಒನ್ಗಿಂತಲೂ ಹೆಚ್ಚಿನ ತುಷ್ಟಿಗುಣವನ್ನು ನೀಡ್ತಾ ಇದೆ, ಹೌದಾ? ಆದರೆ ಈ ಒಂದು ರೇಖಾಚಿತ್ರದಲ್ಲಿ ನೋಡಿದಾಗ I C to ಏನಾಗಿದೆ, ಇಲ್ಲಿ ಕೆಳಗಡೆ ಬಂದಿದೆ. ಸೊ ಈ ಒಂದು ಎ ಬಿಂದುವಿಗಿಂತ ಮೇಲೆ ಇರ್ತಕ್ಕಂಥ ಭಾಗದಲ್ಲಿ ನೋಡಿದಾಗ I C to ಕಡಿಮೆ ತುಷ್ಟಿಗುಣವನ್ನು ನೀಡ್ತಾ ಇದೆ I C ಒನ್ಗಿಂತನೂ, ರೈಟ್? ಅಂದರೆ ಇಲ್ಲಿ I C one ಹೆಚ್ಚಿಗೆ ತುಷ್ಟಿಗುಣ ನೀಡ್ತಾ ಇದೆ. ಸೊ ಇದೇ ನೋಡಿ, I C one ಮತ್ತು ಇಲ್ಲಿ ಬಂದಾಗ I C one ಕಡಿಮೆ ತುಷ್ಟಿಗುಣ ನೀಡ್ತಾ ಇದೆ ಸಿ ಪಾಯಿಂಟಲ್ಲಿ, I C to ಹೆಚ್ಚಿಗೆ ಒಂದು ತುಷ್ಟಿಗುಣವನ್ನು ನೀಡ್ತಾ ಇದೆ. ಗೊಂದಲ ಗೊಂದಲಮಯವಾಗಿದೆಯಲ್ಲ, ಸೊ ಆ ಕಾರಣಕ್ಕೆ ಏನು ಹೇಳ್ತೀವಿ, ಈ ಥರ ಇಂಟರ್ಸೆಕ್ಟ್ ಆಗೋದಕ್ಕೆ ಸಾಧ್ಯ ಇಲ್ಲ ಇಂಡಿಫರೆನ್ಸ್ ಕರ್ವ್ಸ್. ಮತ್ತು ಈ ಬಿಂದುವಿನಲ್ಲಿ ನೋಡಿದಾಗ ಎರಡು I C one ಆಗಲಿ I C to ಆಗಲಿ, ಇಂಡಿಫರೆನ್ಸ್ ಕರ್ವ್ ಒನ್ ಆಗಲಿ ಇಂಡಿಫರೆನ್ಸ್ ಕರ್ವ್ ಟೂ ಆಗಲಿ ಒಂದೇ ರೀತಿಯಾದಂಥ ತುಷ್ಟಿಗುಣವನ್ನು ನೀಡ್ತಾ ಇವೆ ಎ ಬಿಂದುವಿನಲ್ಲಿ. ಸೊ ಇದು ಕೂಡ ಸಾಧ್ಯ ಇಲ್ಲ. ಏನಿದೆ ಇಂಡಿಫರೆನ್ಸ್ ಕರ್ವ್ ಅನಾಲಿಸಿಸ್ ಪ್ರಕಾರ higher indifference curves I C two ಏನಿದೆ ಅದು ಮೇಲೇ ಇರಬೇಕು I C ಒನ್ಗಿಂತನೂ. Higher indifference curve gives higher level of satisfaction. ಇದು I C to ಅಂತ ಇಟ್ಕೊಳ್ಳಿ, ಇದು I C one ಅಂತ ತಿಳ್ಕೊಳ್ಳಿ. ಸೊ ಹೈಯರ್ ಇಂಡಿಫರೆನ್ಸ್ ಕರ್ವ್ ಏನಿದೆ ಹೈಯರ್ ಲೆವೆಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಲೋವರ್ ಇಂಡಿಫರೆನ್ಸ್ ಕರ್ವ್ಗಿಂತನೂ. ಸೊ ಇಲ್ಲಿ ಇಂಟರ್ಸೆಕ್ಟ್ ಆಯಿತು ಅಂತ ಹೇಳಿದರೆ ವಿಶ್ಲೇಷಣೆ ಮಾಡೋದು ಕಠಿಣ ಆಗುತ್ತೆ ಮತ್ತು ಈ ರೀತಿಯಾಗಿ ಇಂಡಿಫರೆನ್ಸ್ ಕರ್ವ್ಸ್ ಇರೋದಿಲ್ಲ, ರೈಟ್? ಇವಿಷ್ಟು ಹತ್ತು ಪ್ರಮುಖ ಇಂಡಿಫರೆನ್ಸ್ ಕರ್ವ್ಗೆ ಸಂಬಂಧಪಟ್ಟಂತಹ ಪ್ರಾಪರ್ಟೀಸ್, ಲಕ್ಷಣಗಳು. ಸೊ ಮುಂದಿನ ಒಂದು ಕ್ಲಾಸಲ್ಲಿ ನಾವು pro price effect, income effect ಮತ್ತು ಸಬ್ಸ್ಟಿಟ್ಯೂಷನ್ ಇಫೆಕ್ಟ್ ಕುರಿತು ನೋಡೋಣ. So thank you very much for watching.